ಸ್ನೇಹಿತರೆ, ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಆರ್ ಕೆ ಕ್ಲಾಸ್ಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ರಾಜ್ಯ ಮಟ್ಟದ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿಯಿಂದ ನಡೆಸ್ತಕ್ಕಂಥ ರಾಜ್ಯ ಮಟ್ಟದ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ರಾಜ್ಯ ಮಟ್ಟದ ಎಸ್ ಎಸ್ ಎಲ್ ಸಿಯ ಪೂರ್ವ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಭೌತ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಮೇನ್ ಪ್ರಶ್ನೆ ಸಂಖ್ಯೆ ಒಂದು. ಈ ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಂದಿಗೆ ಪೂರ್ಣ ಉತ್ತರ ಬರೆಯಿರಿ. ಇಲ್ಲಿ ಸರಿ ಉತ್ತರಗಳನ್ನು ಮಾತ್ರ ನೀಡಲಾಗಿದೆ. ಬಹು ಆಯ್ಕೆ ಪ್ರಶ್ನೆಗಳಿಗೆ ಸರಿ ಉತ್ತರಗಳು: ಮೊದಲನೆಯ ಸರಿ ಉತ್ತರ ಬಿ ಉತ್ತರ ಅನಂತ ದೂರ. ಎರಡನೆಯ ಸರಿ ಉತ್ತರ ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರ ಧ್ರುವದೆಡೆಗೆ ಕಾಂತೀಯ ಬಲರೇಖೆ ಇರ್ತಾವು. ಮೂರನೆಯ ಸರಿ ಉತ್ತರ ಮಿಥ್ಯ ಮತ್ತು ನೇರ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಒಂದು ಅಂಕದ ಪ್ರಶ್ನೆ. ಅದರಲ್ಲಿ ನಾಲ್ಕನೆಯ ಪ್ರಶ್ನೆಯ ಸರಿ ಉತ್ತರ ಅತಿ ಎತ್ತರದಲ್ಲಿ ವಾಯುಮಂಡಲ ಇಲ್ಲದೆ ಇರೋದರಿಂದ ಬೆಳಕಿನ ಚದುರುವಿಕೆ ಉಂಟಾಗುವುದಿಲ್ಲ. ಇನ್ನು ಐದನೆಯ ಪ್ರಶ್ನೆಗೆ ಸರಿ ಉತ್ತರ ಲೋಹದ ತಂತಿ ಎ ಜೊತೆ ಸಂಪರ್ಕ ಹೊಂದಿರುವ ಮೀಟರ್ ಹೆಚ್ಚಿನ ವಿದ್ಯುತ್ ವಿಭವಾಂತರ ಹರಿವನ್ನು ತೋರಿಸ್ತದೆ. ಯಾಕಂದ್ರೆ ವಾಹಕ ತಂತಿಯ ಅಡ್ಡ ಕೊಯ್ತ ಹೆಚ್ಚಾದಂತೆ ವಾಹಕದ ರೋಧ ಕಡಿಮೆ ಆಗ್ತದೆ. ಆರನೇ ಪ್ರಶ್ನೆ ಸರಿ ಉತ್ತರ ಬೆಳಕಿನ ಕಿರಣ ಲಂಬದಿಂದ ದೂರಕ್ಕೆ ಬಾಗ್ತದೆ. ಯಾಕಂದ್ರೆ ಗಾಳಿ ವಿರಳ ಮಾಧ್ಯಮವಾಗಿದ್ದು ಬೆಳಕಿನ ವಿಕಿರಣದ ಹೆಚ್ಚು ವೇಗವನ್ನು ವೇಗ ಹೆಚ್ಚಾಗಿರ್ತದೆ. ಇನ್ನು ಎರಡು ಅಂಕದ ಪ್ರಶ್ನೆ, ನೇರವಾದ ವಾಹಕದ ಮೂಲಕ ವಿದ್ಯುತ್ ಹಾಯಿಸಿದಾಗ ಯಾವ ರೀತಿ ವಿದ್ಯುತ್ ಪ್ರವಾಹ ಇರ್ತದೆ, ಪರಿವರ್ತನೆ ಯಾವ ರೀತಿ ಇರ್ತದೆ ಅಂತ ತೋರಿಸ್ತಕ್ಕಂಥ ಒಂದು ಚಿತ್ರ ಇಲ್ಲಿದೆ. ಇನ್ನು ಸಿ ಮೇಲೆ ಒಂದು ವಸ್ತುವನ್ನು ಇಟ್ಟಾಗ, ದರ್ಪಣದ ಮುಂದೆ ಸಿ ಮೇಲೆ ಒಂದು ವಸ್ತು ಇಟ್ಟಾಗ ಪ್ರತಿಬಿಂಬ ಯಾವ ರೀತಿ ಮೂಡ್ತದೆ ರೇಖಾಚಿತ್ರ. ಇನ್ನು ಮೂರು ಅಂಕದ ಪ್ರಶ್ನೆ, ಬೆಳಕಿನ ವಕ್ರೀಭವನ ಪ್ರತಿಫಲನದ ನಿಯಮಗಳು. ಬೆಳಕಿನ ಪ್ರತಿಫಲನದ ನಿಯಮಗಳು: ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮವಾಗಿರುತ್ತದೆ. ಪತನ ಕಿರಣ ಪತನ ಬಿಂದುವಿನಲ್ಲಿ ಪತನ ಮೇಲ್ಮೈಗೆ ಎಳೆದ ಲಂಬ ಮತ್ತು ಪ್ರತಿಫಲನ ಕಿರಣ ಈ ಮೂರು ಒಂದೇ ಸಮತಲದಲ್ಲಿ ಇರ್ತಾವು. ಇನ್ನು ಅಪರ್ಚರ್ ಅಂದ್ರೆ ಏನು? ಗೋಳೀಯ ದರ್ಪಣದ ಪ್ರತಿಫಲಿಸುವ ಮೇಲ್ಮೈನ ವ್ಯಾಸವನ್ನು ಅಪರ್ಚರ್ ಅಂತ ಕರೆಯಲಾಗ್ತದೆ. ಅಥವಾ ಪ್ರಶ್ನೆಯ ಸರಿ ಉತ್ತರ ಬೆಳಕಿನ ವಕ್ರೀಭವನದ ನಿಯಮಗಳು. ಪತನ ಕಿರಣ, ವಕ್ರೀಭವನ ಕಿರಣ ಮತ್ತು ಎರಡು ಮಾಧ್ಯಮಗಳ ಸಂಪರ್ಕ ಮೇಲ್ಮೈ ಮೇಲ್ಮೈಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಎಲ್ಲವೂ ಒಂದೇ ಸಮತಲದಲ್ಲಿ ಇರ್ತಾವು.
ಕೊಟ್ಟಿರುವ ಬೆಳಕಿನ ನಿರ್ದಿಷ್ಟ ಬಣ್ಣ ಮತ್ತು ನೀಡಿರುವ ಜೋಡಿ ಮಾಧ್ಯಮಗಳಿಗೆ ಪತನ ಕೋನದ ಸೈನ್ ಮತ್ತು ವಕ್ರೀಭವನ ಕೋನಗಳ ಸೈನ್ ಅನುಪಾತ ಸ್ಥಿರವಾಗಿರ್ತದೆ. ಪತನ ಕೋನ ಮತ್ತು ಪ್ರಕ್ರಿಯೆ ಪತ ವಕ್ರೀಭವನ ಕೋನ sine I by sine R is equal to constant ಆಗ್ತದೆ, ಸ್ಥಿರಾಂಕ ಆಗ್ತದೆ. ನಮ್ಮ ಮಸೂರ ಸಾಮರ್ಥ್ಯ ಅಂದ್ರೆ ಬೆಳಕಿನ ಕಿರಣಗಳನ್ನು ಕೇಂದ್ರೀಕರಿಸುವ ಅಥವಾ ವಿಕೇಂದ್ರೀಕರಿಸುವ ಮಟ್ಟವನ್ನು ಮಸೂರದ ಸಾಮರ್ಥ್ಯ ಅಂತ ಕರೆಯಲಾಗ್ತದೆ. ಇನ್ನು ಹತ್ತನೇ ಪ್ರಶ್ನೆಯ ಸರಿ ಉತ್ತರ, ಅದರಲ್ಲಿ ಎ ಪ್ರಶ್ನೆಯ ಸರಿ ಉತ್ತರ ಎಕ್ಸ್ ಎಂದು ಸೂಚಿಸಿರುವ ಕಾಂತದ ಧ್ರುವ ಉತ್ತರ ಧ್ರುವ. ಫ್ಲೆಮಿಂಗ್ನ ಎಡಗೈ ನಿಯಮ. ಈ ನಿಯಮದ ಪ್ರಕಾರ ನಮ್ಮ ಎಡಗೈನ ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿರಿಸುವಂತೆ ಹಿಡಿದಾಗ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು ಹಾಗೂ ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆ ಅಥವಾ ಬಲದ ದಿಕ್ಕನ್ನು ಸೂಚಿಸ್ತದೆ. ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು? ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ, ವಿದ್ಯುತ್ ಉಪಕರಣಗಳಲ್ಲಿ ದೋಷ ಉಂಟಾದಾಗ, ಹಲವು ಉಪಕರಣಗಳನ್ನು ಒಂದೇ ಸರ್ಕ್ಯೂಟ್ಗೆ ಜೋಡಿಸಿದಾಗ. ಹನ್ನೊಂದನೇ ಪ್ರಶ್ನೆ, ಅದರಲ್ಲಿ ಎ ಪ್ರಶ್ನೆ, ಸಮಾಂತರ ಮಂಡಲವು ವಿದ್ಯುತ್ ಉಪಕರಣದ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ. ನಿರ್ದಿಷ್ಟವಾಗಿ ಪ್ರತಿಯೊಂದು ವಿದ್ಯುತ್ ವಿಭಿನ್ನ ಉಪಕರಣವು ವಿಭಿನ್ನ ರೋಧವನ್ನು. ಫ್ಲೆಮಿಂಗ್ನ ಎಡಗೈ ನಿಯಮ. ಈ ನಿಯಮದ ಪ್ರಕಾರ ನಮ್ಮ ಎಡಗೈನ ಹೆಬ್ಬೆರಳು, ತೋರ್ಬೆರಳು ಮತ್ತು ಮಧ್ಯದ ಬೆರಳುಗಳನ್ನು ಪರಸ್ಪರ ಲಂಬವಾಗಿರಿಸುವಂತೆ ಹಿಡಿದಾಗ ತೋರ್ಬೆರಳು ಕಾಂತಕ್ಷೇತ್ರದ ದಿಕ್ಕನ್ನು, ಮಧ್ಯದ ಬೆರಳು ವಿದ್ಯುತ್ ಪ್ರವಾಹದ ದಿಕ್ಕನ್ನು, ಹೆಬ್ಬೆರಳು ವಾಹಕದ ಮೇಲೆ ವರ್ತಿಸುವ ಚಲನೆ ಅಥವಾ ಬಲದ ದಿಕ್ಕನ್ನು ಸೂಚಿಸ್ತದೆ. ಇನ್ನು ಬಿ ಪ್ರಶ್ನೆಗೆ ಸರಿ ಉತ್ತರ, ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳು ಸಜೀವ ತಂತಿ ಮತ್ತು ತಟಸ್ಥ ತಂತಿಗಳು ನೇರ ಸಂಪರ್ಕಕ್ಕೆ ಬಂದಾಗ, ವಿದ್ಯುತ್ ಉಪಕರಣಗಳಲ್ಲಿ ದೋಷ ಉಂಟಾದಾಗ, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಿದಾಗ. ಹನ್ನೊಂದನೇ ಪ್ರಶ್ನೆ, ಅದರಲ್ಲಿ ಎ ಪ್ರಶ್ನೆಗೆ ಸರಿ ಉತ್ತರ, ಸಮಾಂತರ ಮಂಡಲವು ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ. ನಿರ್ದಿಷ್ಟವಾಗಿ ಪ್ರತಿಯೊಂದು ವಿದ್ಯುತ್ ವಿಭಿನ್ನ ಉಪಕರಣವು ವಿಭಿನ್ನ ರೋಧವನ್ನು ಹೊಂದಿರುವಾಗ ಮತ್ತು ಸರಿಯಾಗಿ ಕಾರ್ಯನಿರ್ವಹಿಸಲು ವಿಭಿನ್ನ ವಿದ್ಯುತ್ ಪ್ರವಾಹದ ಅಗತ್ಯವಿರುವ ಸಂದರ್ಭಗಳಲ್ಲಿ ಇದು ಸಹಾಯಕವಾಗ್ತದೆ. ಇನ್ನು ಬಿ ಪ್ರಶ್ನೆಗೆ ಸರಿ ಉತ್ತರ ಉತ್ತರ ಮಿಶ್ರಲೋಹದ ರೋಧಶೀಲತೆಯು ಅದರ ಘಟಕ ಲೋಹಗಳಿಗಿಂತ ಸಾಮಾನ್ಯವಾಗಿ ಹೆಚ್ಚಿನದಾಗಿರ್ತದೆ ಮತ್ತು ಮಿಶ್ರಲೋಹಗಳು ಹೆಚ್ಚಿನ ತಾಪದಲ್ಲಿ ಸುಲಭವಾಗಿ ದಹಿಸುವುದಿಲ್ಲ. ಇನ್ನು ನಾಲ್ಕು ಅಂಕದ ಪ್ರಶ್ನೆ, ಅದರಲ್ಲಿ ಎ ಪ್ರಶ್ನೆ, ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಲ್ಲ ಆದರೆ ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಾಗದ ದೃಷ್ಟಿದೋಷವನ್ನು ಮಯೋಪಿಯಾ ಅಥವಾ ಸಮೀಪ ದೃಷ್ಟಿ ಅಂತ ಕರೆಯಲಾಗ್ತದೆ. ಕಾರಣ ಕಣ್ಣಿನ ಮಸೂರದ ವಿಪರೀತ ವಕ್ರತೆ ಅಥವಾ ಕಣ್ಣುಗುಡ್ಡೆಯ ಸಹಜ ಸ್ಥಿತಿಗಿಂತ ಉದ್ದವಾಗಿರ್ತಕ್ಕಂಥದ್ದು. ಇನ್ನು ಬಿ ಪ್ರಶ್ನೆಗೆ ಸರಿ ಉತ್ತರ ಕಾಮನ ಬಿಲ್ಲು ಉಂಟಾಗುವಿಕೆ.
ಇದು ವಾತಾವರಣದಲ್ಲಿರುವ ಅತಿ ಸಣ್ಣ ನೀರಿನ ಹನಿಗಳಿಂದ ಉಂಟಾದ ಸೌರ ವಿಕಿರಣಗಳ ವರ್ಣ ವಿಭಜನೆಯಾಗಿದೆ. ವಾತಾವರಣದಲ್ಲಿರುವ ನೀರಿನ ಹನಿಗಳು ಕಿರುಪಟ್ಟಕದಂತೆ ವರ್ತಿಸ್ತವು. ಅವು ಸೂರ್ಯನ ಪತ ಕಿರಣಗಳನ್ನು ಪತನ ಕಿರಣಗಳನ್ನು ಪ್ರತಿಫಲಿಸ್ತವೆ. ಅಂತಿಮವಾಗಿ ನೀರಿನ ಹನಿಗಳಿಂದ ಹೊರಬರುವಾಗ ವಕ್ರೀಭವನ ಹೊಂದ್ತವು. ಬೆಳಕಿನ ವರ್ಣ ವಿಭಜನೆ ಮತ್ತು ಆಂತರಿಕ ಪ್ರತಿಫಲನದಿಂದ ವಿಭಿನ್ನ ವಿವಿಧ ಬಣ್ಣಗಳು ವೀಕ್ಷಕರ ಕಣ್ಣನ್ನು ತಲುಪ್ತವು. ಇನ್ನು ಹದಿಮೂರನೇ ಪ್ರಶ್ನೆ ಲೆಕ್ಕ. ವಿ ಎರಡುನೂರ ಇಪ್ಪತ್ತು ವೋಲ್ಟೇಜ್, I ಹತ್ತು ಎಂಪಿಯರ್ ಸಾಮರ್ಥ್ಯ ಕಂಡುಹಿಡಿಯಬೇಕು. ವಿದ್ಯುತ್ ಸಾಮರ್ಥ್ಯ is equal to P is equal to V I. ಆಗ ಎರಡು ನೂರ ಇಪ್ಪತ್ತೆಂಟು ಹತ್ತು ಅಂದಾಗ ಎರಡು ಸಾವಿರದ ಎರಡು ನೂರು ವ್ಯಾಟ್ ಆಗ್ತದೆ. ಇದನ್ನು ಕಿಲೋ ವ್ಯಾಟ್ ಪರಿವರ್ತನೆ ಮಾಡಿದಾಗ two point two kilo watt ಆಗ್ತದೆ. ಇದು ದಿನಕ್ಕೆ ಆರು ಗಂಟೆಯಂತೆ ಮೂವತ್ತು ದಿನಗಳ ಕಾಲ ಬಳಸಿದಾಗ ಎರಡು ಪಾಯಿಂಟ್ ಎರಡು ಇಂಟು ಆರು ಇಂಟು ಮೂವತ್ತು ಅಂದಾಗ ಮುನ್ನೂರ ತೊಂಬತ್ತಾರು ಕಿಲೋ ವ್ಯಾಟ್ ಪರ್ ಗಂಟೆ ಆಗ್ತದೆ. ಇನ್ನು ಒಂದು ಕಿಲೋ ವ್ಯಾಟಿಗೆ ಐದು ರೂಪಾಯಿ ಆದರೆ ಮುನ್ನೂರ ತೊಂಬತ್ತಾರು ಕಿಲೋ ವ್ಯಾಟಿಗೆ ಮುನ್ನೂರ ತೊಂಬತ್ತಾರು ಇಂಟು ಐದು ಅಂದಾಗ ಒಂದು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗ್ತದೆ. ಇದು ಅಥವಾ ಪ್ರಶ್ನೆಗೆ ಅದರಲ್ಲಿ ಎ ಪ್ರಶ್ನೆ, ಬಿ ಪ್ರಶ್ನೆ. ಇಲ್ಲಿ ಸಮಸ್ಯೆ ಇರ್ತಕ್ಕಂಥ ಲೆಕ್ಕ ಇರ್ತಕ್ಕಂಥದ್ದು ಎಲೆಕ್ಟ್ರಿಕಲ್ ಬಲ್ಬ್ ರೋಧ ಎಂಟುನೂರ ಎಂಬತ್ತು ಓಮ್, ವಿ ಎರಡುನೂರ ಇಪ್ಪತ್ತು ವೋಲ್ಟ್. ಅವಾಗ I is equal to V upon R. ಎರಡುನೂರ ಇಪ್ಪತ್ತು ಡಿವೈಡ್ ಬೈ ಎಂಟುನೂರ ಎಂಬತ್ತು ಅಂದಾಗ ಒಂದು ನಾಲ್ಕು ಅಂಶ ಆಗ್ತದೆ, ಅಂದರೆ zero point two five ampere ಆಗ್ತದೆ. ಇನ್ನು ಎಲೆಕ್ಟ್ರಿಕ್ ಹೀಟರ್ ಹನ್ನೊಂದು ನೂರು ಓಮ್ ಅದ ಆರ್, ವಿ is equal to ಎರಡು ನೂರ ಇಪ್ಪತ್ತು ವೋಲ್ಟ್. ಅವಾಗ I is equal to V upon R ಮಾಡಿದಾಗ ಎರಡು ಸಾವಿರದ ಎರಡು ನೂರ ಇಪ್ಪತ್ತು ಡಿವೈಡ್ ಬೈ ಹನ್ನೊಂದು ನೂರು ಅಂದಾಗ ಒನ್ ಬೈ ಫೈವ್ ಆಗ್ತದೆ. ಅವಾಗ ಜೀರೋ ಪಾಯಿಂಟ್ ಟೂ ಎಂಪಿಯರ್ ಆಗ್ತದೆ. ಎಲೆಕ್ಟ್ರಿಕಲ್ ಬಲ್ಬ್ ಹೆಚ್ಚಿನ ಪ್ರಮಾಣದ ವಿದ್ಯುತ್ತನ್ನು ಸೆಳೀತದೆ. ಇನ್ನು ನಡೆದ ಕೆಲಸ ಬಿ ಪ್ರಶ್ನೆ, ನಡೆದ ಕೆಲಸ is equal to ವಿಭವಾಂತರ ಇಂಟು ಆವೇಶ. ಅವಾಗ W is equal to V into Q. ಆಗ ಐದು ಇಂಟು ಇಪ್ಪತ್ತೈದು ಮಾಡಿದಾಗ ನೂರ ಇಪ್ಪತ್ತೈದು ಜೌಲ್ ಆಗ್ತದೆ. ಇನ್ನು ರಾಸಾಯನಿಕ ವಿಜ್ಞಾನಕ್ಕೆ ಸಂಬಂಧಿಸಿದಂಥ ಬಹು ಆಯ್ಕೆಯ ಪ್ರಶ್ನೆಗಳ ಸರಿ ಉತ್ತರ ವಿಭಜನ ಕ್ರಿಯೆ ಡಿ ಮೂರು ಡಿ ಜೆಡ್ ಎನ್. ಇನ್ನು ಒಂದು ಅಂಕದ ಪ್ರಶ್ನೆಯ ಸರಿ ಉತ್ತರಗಳು ವಾಷಿಂಗ್ ಸೋಡಾ, ಬೇರಿಯಂ ಮತ್ತು ಸಲ್ಫೇಟ್ ಅಯಾನುಗಳು ಒ ಎಚ್ ಮೈನಸ್ ಅಯಾನುಗಳ ಸಾರತೆಯನ್ನು ಹೆಚ್ಚಿಸ್ತದೆ. ಇನ್ನು ಮೂರು ಅಂಕದ ಪ್ರಶ್ನೆ, ರಚನಾ ಸಮಾಂಗಿಗಳು ಒಂದೇ ಅಣುಸೂತ್ರ ಆದರೆ ವಿಭಿನ್ನ ರಚನಾ ಸೂತ್ರ ಹೊಂದಿರುವ ಸಂಯುಕ್ತಗಳನ್ನು ರಚನಾ ಸಮಾಂಗಿಗಳು ಅಂತ ಕರೆಯಲಾಗ್ತದೆ. ಹೈಡ್ರೋಜನೀಕರಣ ಅಪರ್ಯಾಪ್ತ ಎಣ್ಣೆಗಳಿಗೆ ಹೈಡ್ರೋಜನ್ ಸೇರಿಸಿ ಪರ್ಯಾಪ್ತ ಘನ ಕೊಬ್ಬುಗಳಾಗಿ ಪರಿವರ್ತನೆ ಮಾಡುವ ಕ್ರಿಯೆಗೆ ಹೈಡ್ರೋಜನೀಕರಣ ಅಂತ ಕರೆಯಲಾಗ್ತದೆ. ಅಥವಾ ಕ್ರಿಯಾ ಗುಂಪುಗಳು ಕಾರ್ಬನ್ ಸಂಯುಕ್ತಗಳಲ್ಲಿನ ಹೈಡ್ರೋಜನ್ ಪರಮಾಣು ಅಥವಾ ಪರಮಾಣುಗಳನ್ನು ಸ್ಥಾನಪಲ್ಲಟಗೊಳಿಸಿ ಅವುಗಳಲ್ಲಿ ವಿಶಿಷ್ಟ ಗುಣಗಳನ್ನು ತರಲು ಕಾರಣವಾಗುವ ಪರಮಾಣುಗಳು ಅಥವಾ ವಿಭಿನ್ನ ಜಾತಿಯ ಪರಮಾಣುಗಳು. ಪ್ರೊಪೆನಾಲ್ನಲ್ಲಿರುವ ಕ್ರಿಯಾ ಗುಂಪು ಆಲ್ಕೋಹಾಲ್, ಪ್ರೊಪನ್ಯಾಲ್ನಲ್ಲಿರುವ ಕ್ರಿಯಾ ಗುಂಪು ಆಲ್ಡಿಹೈಡ್.
ಅಯಾನಿಕ್ ಸಂಯುಕ್ತಗಳ ಗುಣಲಕ್ಷಣಗಳು. ಅಯಾನಿಕ್ ಸಂಯುಕ್ತಗಳು ಘನವಸ್ತುಗಳಾಗಿದ್ದು ಸಾಮಾನ್ಯವಾಗಿ ಬಿದಿರುವಾಗಿರ್ತವು. ಇವು ಹೆಚ್ಚಿನ ಕರಗುವ ಬಿಂದು, ಕುದಿಯುವ ಬಿಂದುವನ್ನು ಹೊಂದಿರ್ತವು. ಇವು ಸಾಮಾನ್ಯವಾಗಿ ನೀರಿನಲ್ಲಿ ವಿಲೀನವಾಗ್ತವು, ಆದರೆ ಸಾಮ ಸಾವಯವ ದ್ರಾವಕದಲ್ಲಿ ವಿಲೀನ ಆಗಲ್ಲ. ಇವು ದ್ರವಿಸಿದ ಹಾಗೂ ದ್ರಾವಣ ಸ್ಥಿತಿಯಲ್ಲಿ ಉತ್ತಮ ವಿದ್ಯುತ್ ವಾಹಕಗಳು, ಆದರೆ ಘನ ಸ್ಥಿತಿಯಲ್ಲಿ ವಿದ್ಯುತ್ನ ವಾಹಕವಾಗಿರ್ತವು. ಲೋಹಗಳ ಭೌತ ಗುಣಗಳು. ಕೊಠಡಿಯ ಉಷ್ಣತೆಯಲ್ಲಿ ಘನ ಸ್ಥಿತಿಯಲ್ಲಿ ಕಂಡುಬರ್ತಾವು. ಇವು ಕಠಿಣವಾಗಿರ್ತಾವು, ಹೊಳಪಾದ ಮೇಲ್ಮೈಯನ್ನು ಹೊಂದಿರ್ತಾವು, ಕುಟ್ಯತೆ ಮತ್ತು ತನ್ಯತೆ ಗುಣವನ್ನು ಹೊಂದಿರ್ತಾವು. ವಿದ್ಯುತ್ ಉತ್ತಮ ವಾಹಕ ಮತ್ತು ಉಷ್ಣ ಉತ್ತಮ ಉತ್ತಮ ವಾಹಕ ಇರ್ತಾವು. ಇವು ಶಾಬ್ದನ ಗುಣವನ್ನು ಹೊಂದಿರ್ತಾವು. ಇನ್ನು ಇಪ್ಪತ್ತೆರಡನೇ ಪ್ರಶ್ನೆ, ಬ್ರೈನ್ ದ್ರಾವಣದಲ್ಲಿ ವಿದ್ಯುತ್ ವಿಭಜನೆ ಕ್ರಿಯೆಯ ನಂತರ ಉತ್ಪತ್ತಿಯಾಗುವ ದ್ರಾವಣ ಸೋಡಿಯಂ ಹೈಡ್ರಾಕ್ಸೈಡ್. ನೀಲಿ ಕಾಗದವನ್ನು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಅದ್ದಿದಾಗ ಅದರ ಬಣ್ಣದಲ್ಲಿ ಯಾವುದೇ ಬದಲಾವಣೆ ಆಗುವುದಿಲ್ಲ. ಕೆಂಪು ಲಿಟ್ಮಸ್ ಕಾಗದವನ್ನು ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಅದ್ದಿದಾಗ ಅದು ನೀಲಿ ಬಣ್ಣಕ್ಕೆ ತಿರುಗ್ತದೆ. ಇದರಿಂದ ಸೋಡಿಯಂ ಹೈಡ್ರಾಕ್ಸೈಡ್ ಪ್ರತ್ಯಾಮ್ಲೀಯ ಗುಣವನ್ನು ಹೊಂದಿದೆ ಎಂದು ನಿರ್ಧರಿಸಬಹುದು. ಇನ್ನು ಮುಂದೆ ಮೂರು ಅಂಕದ ಪ್ರಶ್ನೆಗಳ ಸರಿ ಉತ್ತರ ನೋಡೋಣ. ಅದರಲ್ಲಿ ಎ ಪ್ರಶ್ನೆ, N A O H plus H two S O four goes to N A two S O four plus H two. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆದಾಗ two N A O H plus H two S O four goes to N A two S O four plus two H two. ಅದೇ ರೀತಿಯಾಗಿ ಎರಡನೇದು ಬರ್ತಕ್ಕಂಥದ್ದು K plus O two goes to K two. ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆದಾಗ four K plus O two goes to two K two. ಇನ್ನು ಬಿ ಪ್ರಶ್ನೆ, Z N O plus C goes to Z N O plus C. ಉತ್ಕರ್ಷಿಸಲ್ಪಟ್ಟ ಪ್ರತಿವರ್ತಕ ಸಿ, ಅಪಕರ್ಷಿಸಲ್ಪಟ್ಟ ಪ್ರತಿವರ್ತಕ ಝೆಡ್ ಎನ್ ಒ. ಅಥವಾ ಪ್ರಶ್ನೆ, ಸ್ಥಿತಿ ಬದಲಾವಣೆ, ಬಣ್ಣದಲ್ಲಿ ಬದಲಾವಣೆ, ಅನಿಲದ ಬಿಡುಗಡೆ, ತಾಪದಲ್ಲಿ ಬದಲಾವಣೆ. ಬಿ ಪ್ರಶ್ನೆಗೆ ಸರಿ ಉತ್ತರ calcium hydroxide carbon dioxide goes to calcium carbonate ನೀರು ಪ್ಲಸ್ ನೀರು. C A O H twice plus C O two goes to C A C O three plus H two ಆಗ್ತದೆ. ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸ್ತಕ್ಕಂಥ ಚಿತ್ರ. ಇಪ್ಪತ್ತೈದನೇ ಪ್ರಶ್ನೆಗೆ ಸರಿ ಉತ್ತರ ಇಲ್ಲವಾದರೆ ಅದು ತೇವಾಂಶದೊಂದಿಗೆ ವರ್ತಿಸ್ತದೆ, ಗಟ್ಟಿಯಾದ ಘನರೂಪದ ಜಿಪ್ಸಮ್ ಆಗಿ ಬದಲಾವಣೆ ಆಗ್ತದೆ.
ಎರಡನೇ ಪ್ರಶ್ನೆ, ಆಲ್ಕೋಹಾಲ್ಗಳು ನೀರಿನೊಂದಿಗೆ ಮಿಶ್ರಣಗೊಳಿಸಿದಾಗ ನೀರಿನಲ್ಲಿ ವಿಲೀನಗೊಂಡು ಅಯಾನುಗಳನ್ನು ಉಂಟು ಮಾಡ್ತಾವು, ಮಾಡುವುದಿಲ್ಲ, ಆದರೆ ಅವು ಆಮ್ಲೀಯ ಗುಣವನ್ನು ಪ್ರದರ್ಶಿಸುವುದಿಲ್ಲ. ಮೂರನೇದು, ಬೇಕಿಂಗ್ ಸೋಡಾವನ್ನು ಹಾಲಿಗೆ ಸೇರಿಸಿದಾಗ ಹಾಲಿನ ಆಮ್ಲೀಯತೆ ಕಡಿಮೆ ಆಗ್ತದೆ. ಇದರಿಂದ ಹಾಲು ಮೊಸರಾಗಲು ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ತದೆ. ಇನ್ನು ನಾಲ್ಕು ಅಂಕದ ಪ್ರಶ್ನೆ, ಇದರಲ್ಲಿ ಎ ಪ್ರಶ್ನೆ, ಬೆಂಜಿನ ರಚನಾ ಸೂತ್ರ, ಇಥೈನ್ನ ರಚನಾ ಸೂತ್ರ. ಇನ್ನು ಸಾಬೂನನ್ನ ಸ್ವಚ್ಛಗೊಳಿಸುವ ಪ್ರಕ್ರಿಯೆ ತಿಳಿಸಿದಾಗ ಸಾಬೂನ್ನ ಅಯಾನಿಕ್ ತುದಿಯು ನೀರಿನೊಂದಿಗೆ ವರ್ತಿಸಿ ಕಾರ್ಬನ್ ಸರಪಳಿ ಎಣ್ಣೆಯೊಂದಿಗೆ ವರ್ತಿಸ್ತದೆ. ಹೀಗೆ ಸಾಬೂನಿನ ತುದಿಗಳು ಮಿಸೈಲ್ಗೆಂಬ ರಚನೆಯನ್ನು ಉಂಟು ಮಾಡ್ತಾವು. ಸಾಬೂನಿನ ಹೈಡ್ರೋ ಕಾರ್ಬನ್ನ ತುದಿಯು ಎಣ್ಣೆಯ ಹನಿಯ ಕಡೆಗೆ ಇರ್ತದೆ ಹಾಗೂ ಅಯಾನಿಕ್ ತುದಿಯು ಹೊರಮುಖವಾಗಿರ್ತದೆ. ಇದು ನೀರಿನಲ್ಲಿ ಎಮಲ್ಷನ್ ಉಂಟು ಮಾಡ್ತದೆ. ಹೀಗೆ ಸಾಬೂನಿನ ಮಿಸೈಲ್ ನೀರಿನಲ್ಲಿ ಕೊಳೆಯನ್ನು ಕಿತ್ತು ಹೊರತೆಗೆಯಲು ಸಹಾಯವನ್ನು ಮಾಡ್ತದೆ. ಜೀವವಿಜ್ಞಾನಕ್ಕೆ ಸಂಬಂಧಿಸಿದಂಥ ಬಹು ಆಯ್ಕೆಯ ಪ್ರಶ್ನೆಗಳು, ಅದರಲ್ಲಿ ಸರಿ ಉತ್ತರ ಇಪ್ಪತ್ತೇಳನೇದು ಡಿ ಡಿ ಟಿ, ಇಪ್ಪತ್ತೆಂಟನೇದು ಪಿ ಬಿ. ಒಂದು ಅಂಕದ ಪ್ರಶ್ನೆ, ಪ್ರಜನಾಂಗ ಮೇಲಿನ ಗುಳ್ಳೆಗಳು ಏಡ್ಸ್. ಮೂವತ್ತನೇ ಪ್ರಶ್ನೆ, ಅಕ್ಸಾನ್ನ ತುದಿಯಲ್ಲಿ ವಿದ್ಯುತ್ ಆವೇಗಗಳು ಕೆಲವು ರಾಸಾಯನಿಕಗಳನ್ನು ಬಿಡುಗಡೆ ಮಾಡ್ತದೆ. ಈ ರಾಸಾಯನಿಕಗಳು ಸಂಸರ್ಗವನ್ನು ದಾಟ್ತದೆ ಮತ್ತು ಮುಂದಿನ ನರಕೋಶದ ಡೆಂಡ್ರೈಟ್ಸ್ಗಳಲ್ಲಿ ಇದೇ ರೀತಿ ವಿದ್ಯುತ್ ಆವೇಗವನ್ನು ಪ್ರಾರಂಭಿಸ್ತದೆ. ಆದರೆ ಸಂಸರ್ಗ ಅಂತಿಮವಾಗಿ ನರಕೋಶಗಳಿಂದ ಸ್ನಾಯುಕೋಶಗಳು ಅಥವಾ ಗ್ರಂಥಿಗಳಿಂದ ಅಂತಹ ಇತರ ಜೀವಕೋಶಗಳಿಗೆ ನರ ಆವೇಗವನ್ನು ವಿತರಿಸಲು ಅನುವು ಮಾಡಿಕೊಡ್ತದೆ. ಇನ್ನು ನೆಫ್ರಾನ್ನ ರಚನೆಯನ್ನು ತೋರಿಸ್ತಕ್ಕಂಥ ಚಿತ್ರ, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ನೆಫ್ರಾನ್ನ ಚಿತ್ರ. ಇನ್ನು ಮೂವತ್ತೆರಡನೇದು, ಆಹಾರ ಸರಪಳಿಯ ಪ್ರತಿಯೊಂದು ಹಂತವನ್ನು ಪೋಷಣಾ ಸ್ತರ ಅಂತ ಕರಿತಾವು. ಹುಲ್ಲನ್ನು ತಿಂತಕ್ಕಂಥ ಜಿಂಕೆ, ಜಿಂಕೆಯನ್ನು ತಿಂತಕ್ಕಂಥ ಸಿಂಹ ಅಥವಾ ಹುಲಿ. ಪೋಷಣಾ ಸ್ತರ ಒಂದು, ಪೋಷಣಾ ಸ್ತರ ಎರಡು, ಪೋಷಣಾ ಸ್ತರ ಮೂರು. ಇನ್ನು ಮೂವತ್ತ್ಮೂರನೇ ಪ್ರಶ್ನೆ ಸರಿ ಉತ್ತರ, ದೇಹದಲ್ಲಿ ಒಂದು ಪರಿಚಲನೆಯನ್ನು ಪೂರ್ಣ ಮಾಡಲು ರಕ್ತ ಎರಡು ಬಾರಿ ಹೃದಯವನ್ನು ಹಾದು ಹೋಗ್ತದೆ. ಈ ವಿದ್ಯಮಾನ ಇಮ್ಮಡಿ ರಕ್ತ ಪರಿಚಲನೆ ಅಂತ ಕರೆಯಲಾಗ್ತದೆ. ಇದರ ಮಹತ್ವ, ದೇಹದ ಎಲ್ಲ ಅಂಗಗಳಿಗೆ ಸಾಕಷ್ಟು ಆಕ್ಸಿಜನ್ ಯುಕ್ತ ರಕ್ತವನ್ನು ಪೂರೈಕೆ ಮಾಡ್ತದೆ. ಸ್ತನ್ಯಗಳಲ್ಲಿ ಹಾಗೂ ಪಕ್ಷಿಗಳಲ್ಲಿ ಇದರಿಂದ ದೊರಕುವ ಅಧಿಕ ಶಕ್ತಿ ಅವುಗಳ ದೇಹದ ಉಷ್ಣತೆಯನ್ನು ಕಾಪಾಡಲು ಬಳಕೆ ಆಗ್ತದೆ. ಇದರಿಂದಾಗಿ ಆಕ್ಸಿಜನ್ ರಹಿತ ರಕ್ತವನ್ನು ಶ್ವಾಸಕೋಶಗಳಿಗೆ ಸಂಪೂರ್ಣವಾಗಿ ಪೂರೈಸಿ ಶೀಘ್ರವಾಗಿ ಆಕ್ಸಿಜನ್ ಪೂರೈತವಾಗಿರ್ತದೆ. ಮೆದುಳನ್ನು ತೋರಿಸ್ತಕ್ಕಂಥ ಅಂದವಾದ ಚಿತ್ರ, ಅದರ ಭಾಗಗಳು. ವಿದ್ಯುತ್ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳು: ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರಿಕೆ, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆ ಆಗ್ತದೆ. ನೀರಿನ ಅಣುಗಳು ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅಣುಗಳಾಗಿ ವಿಭಜನೆ ಆಗ್ತದೆ. ಕಾರ್ಬನ್ ಡೈಆಕ್ಸೈಡ್ ಕಾರ್ಬೋಹೈಡ್ರೇಟ್ ಆಗಿ ಪರಿವರ್ತಿಸಲ್ಪಡ್ತದೆ. ಈ ಕ್ರಿಯೆಯಲ್ಲಿ ಉತ್ಪತ್ತಿಯಾದ ಆಹಾರವು ಪಿಷ್ಟ ರೂಪದಲ್ಲಿ ಸಂಗ್ರಹವಾಗ್ತದೆ. ಅಥವಾ ಪ್ರಶ್ನೆಗೆ ಸರಿ ಉತ್ತರ ಮೂರು ಕಾರ್ಬನ್ ಅಣುವಾದ ಪೈರುವೇಟ್.
ಉಸಿರಾಟದ ಸ್ಥಳ, ಉಸಿರಾಟದ ವಿಧ, ಉತ್ಪತ್ತಿಯಾಗುವ ಉತ್ಪನ್ನ. ಮೈಟೊಕಾಂಡ್ರಿಯಾ ವಾಯುಕ ಉಸಿರಾಟ, ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರು ಉತ್ಪನ್ನಗಳಾಗ್ತವೆ. ಈಸ್ಟ್ ಅವಾಯುಕ ಉಸಿರಾಟ, ಎಥೆನಾಲ್ ಮತ್ತು ಕಾರ್ಬನ್ ಡೈಆಕ್ಸೈಡ್. ಗ್ರಂಥಿ, ಹಾರ್ಮೋನ್ ಮತ್ತು ಅದರ ಕಾರ್ಯಗಳು. ಥೈರಾಯ್ಡ್ ಗ್ರಂಥಿ ಥೈರಾಕ್ಸಿನ್ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ದೇಹದ ಬೆಳವಣಿಗೆಗಾಗಿ ಚಯಾಪಚಯ ಕ್ರಿಯೆ ನಿಯಂತ್ರಣ, ಗಳಗಂಡ ರೋಗ ಉಂಟು ಉಂಟಾಗುವ ಸಾಧ್ಯತೆಯನ್ನು ತಡೆಗಟ್ತದೆ. ಅಡ್ರಿನಲ್ ಗ್ರಂಥಿ ಅಡ್ರಿನಲ್ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ದೇಹದ ಒತ್ತಡವನ್ನು ಪರಿಸ್ಥಿತಿಯನ್ನು ಎದುರಿಸಲು ಸಜ್ಜುಗೊಳಿಸ್ತದೆ. ಮೆದೋಜೀರಕ ಗ್ರಂಥಿ ಇನ್ಸುಲಿನ್ ಹಾರ್ಮೋನ್ ಸ್ರವಿಕೆ ಮಾಡ್ತದೆ. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸ್ತದೆ. ಅಥವಾ ಪ್ರಶ್ನೆ, ಗುರುತ್ವಾನುವರ್ತನೆ ಭೂಮಿಯ ಕಡೆಗೆ ಬೇರುಗಳ ಬೆಳವಣಿಗೆ, ಜಲಾನುವರ್ತನೆ ನೀರಿನ ಕಡೆಗೆ ಸಸ್ಯದ ಬೇರುಗಳ ಬೆಳವಣಿಗೆ, ದ್ಯುತಿ ಅನುವರ್ತನೆ ಸೂರ್ಯನ ಬೆಳಕಿನ ಕಡೆಗೆ ಸಸ್ಯಗಳ ಕಾಂಡದ ಬೆಳವಣಿಗೆ, ರಸಾಯನವರ್ತನೆ ಅಂಡಾಣು ಕಡೆಗೆ ಪರಾಗ ನಳಿಕೆಯ ಬೆಳವಣಿಗೆ. ಇನ್ನು ಬಿ ಪ್ರಶ್ನೆಗೆ ಸರಿ ಉತ್ತರ ಪರಾವರ್ತಿತ ಪ್ರತಿಕ್ರಿಯೆಗಳನ್ನು ನಿಯಂತ್ರಿಸುವ ಕೇಂದ್ರದ ನರವ್ಯೂಹದ ಭಾಗ ಮೆದುಳು ಬಳ್ಳಿ. ಇನ್ನು ಮೂವತ್ತೇಳನೆಯ ಪ್ರಶ್ನೆಗೆ ಎ ಪ್ರಶ್ನೆಗೆ ಸರಿ ಉತ್ತರ ಹಳದಿ ಬೀಜ, ಹಸಿರು ಬೀಜ. Capital I capital I small small capital I small I ಹಳದಿ ಬೀಜ ಎಫ್ ಒನ್ ಪೀಳಿಗೆ ಆಗ್ತದೆ. ಇನ್ನು ಎಫ್ ಟು ಪೀಳಿಗೆಯಲ್ಲಿ ವ್ಯಕ್ತರೂಪ ನಮೂನೆ ಹಳದಿ ಒಂದು ಮೂರು ಹಸಿರು ಒಂದು, ಆಗ ಜೀನ ನಮೂನೆ ಒಂದು ಅನುಪಾತ ಎರಡು ಅನುಪಾತ ಒಂದಾಗ್ತದೆ. ಇನ್ನು ಬಿ ಪ್ರಶ್ನೆಗೆ ಎಲ್ಲ ಮಕ್ಕಳು ತಮ್ಮ ತಾಯಿಯಿಂದ ಎಕ್ಸ್ ವರ್ಣತಂತುವನ್ನು ಪಡೆದುಕೊಳ್ತಾರೆ. ತಂದೆಯಿಂದ ಎಕ್ಸ್ ವರ್ಣತಂತು ಪಡೆದ ಮಗು ಹುಡುಗಿಯಾಗಿರ್ತದೆ.
ನಾನು ಈಗ ಜಸ್ಟ್ ಬಂದ.
ತಂದೆಯಿಂದ ವಾಯ್ ವರ್ಣತಂತು ಪಡೆದ ಮಗು ಹುಡುಗನಾಗಿರ್ತದೆ. ಮಾನವನಲ್ಲಿ ಅನುಸರಿಸಿದ ವಿವಿಧ ಗರ್ಭನಿರೋಧಕ ವಿಧಾನಗಳು: ವೀರ್ಯಾಣು ಅಂಡಾಣು ತಲುಪದಂತೆ ಯಾಂತ್ರಿಕ ತಡೆ ಉಂಟು ಮಾಡೋದು, ಶಿಶ್ನದ ಮೇಲೆ ಕಾಂಡೋಮ್ ಧರಿಸುವುದು, ಯೋನಿಯೊಳಗೆ ಚೀಲ ಧರಿಸುವುದು, ಗರ್ಭ ನಿರೋಧಕ ಸಾಧನಗಳಾದಂಥ ವಂಕಿ, ಕಾಪರ್ ಟೀಯನ್ನು ಹಾಕಿಕೊಳ್ಳುವುದು. ಮಾತ್ರೆ ರೂಪದಲ್ಲಿ ದೇಹದ ಹಾರ್ಮೋನುಗಳ ಸಮತೋಲನವನ್ನು ಬದಲಾಯಿಸುವುದು, ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳುವುದು. ಇನ್ನು ತುಂಡರಿಕೆ, ಇದು ಜೀವಿಗಳಲ್ಲಿ ಸಂತಾನೋತ್ಪತ್ತಿ ವಿಧಾನವಾಗಿದ್ದು ಇದರಲ್ಲಿ ಒಂದು ಜೀವಿ ಅನೇಕ ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆ ಹೊಂದ್ತದೆ. ಪ್ರತಿಯೊಂದು ತುಂಡು ಸಹ ಜೀವಿಯಾಗಿ ಬೆಳವಣಿಗೆ ಆಗ್ತದೆ. ಇನ್ನು ಪುನರುತ್ಪಾದನೆ, ಇದು ಜೀವಿಗಳಲ್ಲಿ ಸಂತಾನೋತ್ಪತ್ತಿ ವಿಧಾನವಲ್ಲ, ಕೇವಲ ದುರಸ್ತಿ ವಿಧಾನವಾಗಿದೆ. ಇದರಲ್ಲಿ ಆಕಸ್ಮಿಕವಾಗಿ ಜೀವಿಯ ದೇಹದ ಯಾವುದೇ ಭಾಗ ಕತ್ತರಿಸಲ್ಪಟ್ಟಾಗ ಆ ಭಾಗ ಪುನಃ ಬೆಳೆಯಲ್ಪಡ್ತದೆ. ಇನ್ನು ಸಿ ಪ್ರಶ್ನೆಗೆ ಸರಿ ಉತ್ತರ ನಿಷೇಚನದ ನಂತರ ಹೂವಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು. ನಿಷೇಚನ ನಂತರ ಅಂಡಾಣು ಒಳಗೆ ಯುಗ್ಮಜ ಹಲವಾರು ಬಾರಿ ವಿಭಜನೆಯಾಗಿ ಭ್ರೂಣ ಉಂಟು ಮಾಡ್ತದೆ.
ಏ ಪೂಜಾ.
ಅಂಡಾಣುವಿನ ಸುತ್ತ ಒಂದು ಒರಟಾದ ಪದರು ಬೆಳೆದು ನಿಧಾನವಾಗಿ ಬೀಜವಾಗಿ ಪರಿವರ್ತನೆ ಆಗ್ತದೆ. ಅಂಡಾಶಯವು ಕ್ಷಿಪ್ರವಾಗಿ ಬೆಳೆದು ಮಾಗಿ ಹಣ್ಣಾಗ್ತದೆ. ಪುಷ್ಪದಳ, ಪುಷ್ಪಪತ್ರ, ಕೇಸರ, ಶಲಾಕೆ ನಳಿಕೆ, ಶಲಾಕಾಗ್ರ ಸುಕ್ಕಾಗಿ ಉದುರಿ ಹೋಗ್ತಾವೆ. ಇಷ್ಟು ರಾಜ್ಯ ಮಟ್ಟದ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು. ವಿದ್ಯಾರ್ಥಿಗಳಿಗೆ ಇವುಗಳ ಸಂಬಂಧಿಸಿದಂತೆ ಏನಾದ್ರು ಡೌಟ್ಸ್ ಇದ್ದರೆ ಚೆನ್ನಾಗಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to all.